ಇಂದಿನ ಯಕ್ಷಮಂಗಳ ಪ್ರಶಸ್ತಿ ಪ್ರದಾನ ಸಮಾರಂಭದ ಅಧ್ಯಕ್ಷ ಸ್ಥಾನದಲ್ಲಿರುವ ನಮ್ಮ ಕುಲಪತಿಗಳಾದ ಪ್ರೊಫೆಸರ್ ಪಿ ಎಲ್ ಧರ್ಮ ಅವರು ಅಧ್ಯಕ್ಷೀಯ ನುಡಿಮಾಲೆಯನ್ನು ಪೋಣಿಸಬೇಕಾಗಿ ತಮ್ಮಲ್ಲಿ ವಿನಮ್ರ ಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ.
ಎಂತಹ ಆತಂಕದ ಪರಿಸ್ಥಿತಿಗೆ ಸಿಕ್ಕಿಸಿದೆ ಅಂತಂದ್ರೆ, ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಇರುವಂಥ ಎಲ್ಲ ಹಿರಿಯರು ಮತ್ತು ಗಣ್ಯರೇ, ಸಭೆಯನ್ನ ಇಷ್ಟು ಚಂದ ಕಾಣಿಸ್ಲಿಕ್ಕೆ ಕಾರಣಕರ್ತರಾದಂಥ ಕಿರಿಯ ಮಿತ್ರರು ಮತ್ತು ಎಲ್ಲ ಊರಿನ ಹಿರಿಯರೇ, ಮಂಗಳೂರು ವಿಶ್ವವಿದ್ಯಾನಿಲಯದ ಚರಿತ್ರೆಯಲ್ಲಿ ಇದೊಂದು ಬಹಳ ದೊಡ್ಡ ವಿಶೇಷವಾದ ಕಾರ್ಯಕ್ರಮ ಅಂತ ನಾನು ತಿಳ್ಕೊಂಡಿದ್ದೇನೆ. ನಮ್ಮ ಮಾನ್ಯ ಕುಲಸಚಿವರು ಹೇಳಿದಾಗೆ ಇಷ್ಟು ವಿನೂತನವಾಗಿ, ಇಷ್ಟು ಕ್ರಿಯೇಟಿವ್ ಆಗಿ, ಮತ್ತೆ ಅದನ್ನು ಕನ್ನಡದಲ್ಲಿ ಹೇಳಿದ ಅಷ್ಟು ಸೃಜನಶೀಲವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಕಿರಿಯ ಸ್ನೇಹಿತ ಧನಂಜಯ್ ಕುಂಬ್ಳೆ ಮತ್ತು ಅವರ ತಂಡಕ್ಕೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ಹೇಳ್ತಾ, ನಾನು ಕೂಡ ಪ್ರಥಮ ಬಾರಿಗೆ ಈ ಕಾರ್ಯಕ್ರಮದ ಇಷ್ಟು ಈ ಸೊಗಸನ್ನು ನೋಡಿದ್ದು. ಹಾಗಾಗಿ ಈ ಕಾರ್ಯಕ್ರಮದ ಒಟ್ಟು ಸಕ್ಸಸ್ ಅನ್ನು ನಾನು ಇವರಿಗೆ ಕ್ರೆಡಿಟ್ ಮಾಡ್ತಾ ಇದ್ದೇನೆ, ನಮ್ಮ ಕುಂಬ್ಳೆ ಮತ್ತು ಟೀಮ್ಗೆ ಕ್ರೆಡಿಟ್ ಮಾಡ್ತಾ ಇದ್ದೇನೆ. ಇದ್ರ ಹಿಂದೆ ಕೆಲಸ ಮಾಡಿದಂಥ, ಇದನ್ನು ಕನ್ಸೆಪ್ಚುಲೈಸ್ ಮಾಡಿದಂಥ ನಮ್ಮ ಮಾನ್ಯ ಕುಲಸಚಿವರು ರಾಜು ಮೊಗವೀರರು ನನ್ನ ಕೆಲಸ ಅಲ್ಲ ಅಂತಂದ್ರು ಅವರು. ಅವ್ರು ಮಾಡಿದ ಕೆಲಸ ಎಲ್ಲ ನನ್ಗೆ ಗೊತ್ತಿದೆ. ಹಾಗಾಗಿ ಇದರ ಕೀರ್ತಿ ತಮಗೂ ಸಲ್ಲುತ್ತೆ. ಯಾಕಂದ್ರೆ ನಿಮ್ಗೆ ಇದಕ್ಕೊಂದು ಇದ್ರಲ್ಲೊಂದು ಒಂದು ರೊಮ್ಯಾಂಟಿಕ್ ಟಚ್ ಇದೆ. ಈ ಕಾರ್ಯಕ್ರಮನ ಹೀಗೆ ಮಾಡಬೇಕು, ಹೀಗೆ ಇರಬೇಕು ಅಂತ ಹೇಳಿ ಆಡಳಿತದಲ್ಲೂ ಒಂದು ರೊಮ್ಯಾಂಟಿಸೈಸ್ ಮಾಡುವ ಒಂದು ಚಾಕಚಕ್ಯತೆ ಇದೆ ನಿಮ್ಗೆ. ಹಾಗಾಗಿ ಮತ್ತೆ ತಮ್ಗೆ ನಾನು ಅದರ ಪ್ರಮುಖ ಭಾಗವನ್ನ ನಿಮ್ಗೆ, ಪಾಲನ್ನ ನಿಮ್ಗೆ ನಾನು ಕೊಡ್ತಾ ಇದ್ದೇನೆ. ಮಾತುಗಳಲ್ಲಿ ಗೌರವಗಳನ್ನ ಇಟ್ಟುಕೊಂಡು ಮತ್ತು ಪ್ರೀತಿಯನ್ನು ಇಟ್ಟುಕೊಂಡು, ಅಪಾರವಾದ ಈ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಟುಕೊಂಡು, ಮಾತಿನಲ್ಲೇ ಮಾತುಗಳನ್ನೇ ಹೂ ಹಾರದ ತರ ಪೋಣಿಸಿ ನಮ್ಮೆಲ್ಲ ಪ್ರಶಸ್ತಿ ಪಡ್ಕೊಂಡಂಥ ಹಿರಿಯರನ್ನ ಗೌರವಿಸಿದಂಥ ಪ್ರೊಫೆಸರ್ ಚಿನ್ನಪ್ಪ ಗೌಡ್ರೆ, ನಿಮಗೆ ನಾನು ಅತ್ಯಂತ ಬಹಳ ಎಲ್ಲರ ಪರವಾಗಿ, ಇಡೀ ಊರಿನ ಪರವಾಗಿ ನಾನು ನಿಮಗೆ ಗೌರವ ಸಲ್ಲಿಸ್ತೇನೆ. ಯಾಕೆಂತಂದ್ರೆ ಯಕ್ಷಗಾನ ಕೇಂದ್ರ ಇವತ್ತು ಇವತ್ತೇನಾದ್ರೂ ಈ ರೀತಿ ಬೆಳೆದಿದ್ರೆ ಅದಕ್ಕೆ ನೀವೇ ಕಾರಣರು. ನೀವೊಂದು ಕನಸುಗಾರರು ಅಂತ ನಮ್ಗೆ ಆವಾಗಲೇ ಗೊತ್ತಿತ್ತು. ಕನ್ನಡ ವಿಭಾಗ ಹೇಗೆ ಬೆಳಿಬೇಕು, ನಮ್ಮ ವಿದ್ಯಾರ್ಥಿಗಳು ಹೇಗಿರಬೇಕು, ಯಾವ ರೀತಿಯಲ್ಲಿ ಕನ್ನಡವನ್ನು ಬೆಳೆಸಬೇಕು ಮತ್ತು ಅಧ್ಯಾಪನ ಮಾಡಬೇಕು, ಆನಂತರ ಕನ್ನಡವನ್ನು ಬೆಳೆಸಲಿಕ್ಕೆ ಏನು ಕೋಪ್ರ ಕೋಆಪರೇಷನ್ ನೀಡಬೇಕು, ಕಾಂಟ್ರಿಬ್ಯೂಷನ್ ನೀಡಬೇಕು ಅನ್ನೋದನ್ನ ಆವಾಗಲೇ ಒಂದು ಕನಸು ಕಟ್ಕೊಂಡು ವಿದ್ಯಾರ್ಥಿ ಸಮುದಾಯವನ್ನು ಕಟ್ಟಿ ಬೆಳೆಸಿದವರು. ಯಕ್ಷಗಾನ ಕೇಂದ್ರವನ್ನು ಬೆಳೆಸುವಾಗ, ಹುಟ್ಟು ಹಾಕುವಾಗ ದಯಾನಂದ ಪೈಗಳು ನಿಮಿತ್ತ. ಅದನ್ನ ನೀವು ಒಂದು ಕನ್ಸೆಪ್ಚುಲೈಸ್ ಮಾಡ್ಕೊಂಡ್ರಲ್ಲ, ಈಗಿರ್ಬೇಕು ಅಂತೇಳಿ, ಇನ್ನೊಂದು ಮೂವತ್ತು ನಲವತ್ತು ವರ್ಷಕ್ಕೆ ಅದು ಹೇಗಿರ್ಬೇಕು, ನೂರು ವರ್ಷಕ್ಕೆ ಹೇಗಿರ್ಬೇಕು ಅಂತ ಕನ್ಸೆಪ್ಚುಲೈಸ್ ಮಾಡ್ಕೊಂಡ್ರಲ್ಲ, ಅದು ಬಹಳ ದೊಡ್ಡ ವಿಷಯ. ಅದು ಇವತ್ತಿನ ಕಾರ್ಯಕ್ರಮ ಈಗ ಆಗಬೇಕು ಅಂತಂದ್ರೆ ಬಹುಶಃ ಅದು ನಿಮ್ಮ ಕನಸುಗಳಿಂದಲೇ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಬಹಳ ದೊಡ್ಡ ಕೆಲಸ ಮಾಡಿದಿರಿ. ಇದು ಒಂದು ಕೋಟಿ ಅಥವಾ ಅದರ ಬಡ್ಡಿ ಇವೆಲ್ಲ ಬಿಟ್ಬಿಡೋಣ. ಅದರಿಂದ ನೀವು ಕೆಲಸ ಮಾಡಿದ್ರಲ್ಲ, ಹಗಲು ರಾತ್ರಿ ದುಡಿದು ಕೆಲಸ ಮಾಡಿದ್ರಲ್ಲ, ಇಡೀ ಜನರನ್ನ ಒಟ್ಟಿಗೆ ಸೇರಿಸಿದ್ರಲ್ಲ, ಅದು ಬಹಳ ದೊಡ್ಡ ವಿಷಯ ನನಗೆ. ಹಾಗಾಗಿ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಇಡೀ ವಿಶ್ವವಿದ್ಯಾನಿಲಯ ನಿಮಗೆ ತಲೆಬಾಗಿ ಗೌರವ ಸಲ್ಲಿಸ್ತದೆ. ಇದು ಬಹಳ ದೊಡ್ಡ ವಿಷಯ ನನಗೆ, ನನಗಂತೂ ಬಹಳ ದೊಡ್ಡ ವಿಷಯ. ಯಕ್ಷಗಾನವನ್ನ ಹ್ಮ್ ಕೇವಲ ಬದುಕು ಅಂತ ಪರಿಗಣಿಸದೆ, ನಮ್ದೇನೋ ಒಂದು ಹುಟ್ಟಿದ್ದೇ ಒಂದು ಏನೋ ಒಂದು ಕೆಲಸ ಮಾಡ್ಲಿಕ್ಕೆ, ಪುಣ್ಯದ ಕೆಲಸ ಮಾಡ್ಲಿಕ್ಕೆ ಅನ್ನೋದನ್ನ ಅವ್ರ ಮಾತುಗಳಲ್ಲೇ ತಾವು ಕೇಳಿದ್ದೀರಿ. ಅಧ್ಯಕ್ಷರಾಗ್ಬೋದು, ನಮ್ಮ ಪ್ರೊಫೆಸರ್ ಆಗ್ಬೋದು, ನಮ್ಮ ಡಾಕ್ಟರ್ ಆಗ್ಬೋದು, ಈಗ ನಮ್ಮ ಹಾಸ್ಯಗಾರ ಆಗ್ಬೋದು, ಅವ್ರ ಮಾತುಗಳಲ್ಲೇ ಕೇಳಿದ್ದೀರಿ. ನಾವೆಲ್ಲ ಹುಟ್ಟಿ ಬಂದದ್ದು ಬರೀ ನಮ್ಮ ಜೀವಿತಾವಧಿಯಲ್ಲಿ ಏನೋ ಕೆಲಸ ಮಾಡೋಗಕ್ಕಲ್ಲ, ಬೇರೆ ಏನೋ ಒಂದು ಕಮಿಟ್ಮೆಂಟ್ ಇತ್ತು. ಆ ಕಮಿಟ್ಮೆಂಟ್ನ ಪ್ರಮುಖ ಭಾಗವೇ ಇದು ಅಂತ ಅವ್ರ ಮಾತುಗಳಲ್ಲಿ ತಾವು ಕೇಳಿದ್ದೀರಿ. ಯಕ್ಷಗಾನವನ್ನ ಒಬ್ಬ ವಿದ್ಯಾರ್ಥಿಯಾಗಿ ಬೇರೆ ಊರಿಂದ ಬಂದು ಒಬ್ಬ ವಿದ್ಯಾರ್ಥಿಯಾಗಿ ನಾನು ನೋಡಿದಾಗ ನನಗೆ ಯಕ್ಷಗಾನ ಕಂಡದ್ದು ಬೇರೆ ತರ. ನೆಲ್ಲ ಹಿರಿಯರಲ್ಲಿ ಕ್ಷಮೆ ಕೇಳಿ ಮಾತನ್ನು ನಾನು ಹೇಳ್ತೇನೆ. ನಾಗರಿಕತೆ ಬೆಳೀತಾ ಬಂದಾಗೆ, ದಕ್ಷಿಣ ಕನ್ನಡದಲ್ಲಿ ಎಲ್ಲ ಶಿಕ್ಷಣ ಸಂಸ್ಥೆಗಳು ಬೆಳೀತಾ ಬಂದಾಗ ಎಲ್ಲರೂ ಬುದ್ಧಿವಂತರಾದ್ರಿ, ಇಂಗ್ಲಿಷ್ ಶಿಕ್ಷಣ ಪಡ್ಕೊಂಡ್ರಿ, ವಿದೇಶಕ್ಕೆ ಹೋದ್ರಿ, ಎಲ್ಲ ಕಡೆ ಹೋಗಿ ಸಮಾಜ ಏನೋ ಬೇರೆ ಬೇರೆ ರೀತಿಯಲ್ಲಿ ಏನೋ ಗುಂಪುಗಳು ಆಗ್ತಾ ಇದ್ದ ಸಂದರ್ಭದಲ್ಲಿ ಜಾನಪದದ ಶಕ್ತಿಯೇ ಹಾಗೆ. ನಮ್ಮೂರಿನಲ್ಲೂ ಜಾನಪದದ ಕಥೆಗಳನ್ನು ನಾನು ಕೇಳಿದ್ದೇನೆ ಮತ್ತು ಅದ್ರಲ್ಲಿ ಅನುಭವಿಸಿದ್ದೇನೆ. ಎಲ್ಲ ಬೇರೆ ಬೇರೆ ಆಗ್ತಾ ಇದ್ದ ಸಂದರ್ಭದಲ್ಲಿ ಈ ಮಾಧ್ಯಮ ಇದೆ ಅಲ್ಲ, ಇದು ಜನರನ್ನ ಒಟ್ಟಿಗೆ ತಗೊಂಡು ಬಂದದ್ದು ಬಹಳ ದೊಡ್ಡ ಕ್ರಾಂತಿ. ಅದು ಸಾಮಾಜಿಕ ಕ್ರಾಂತಿಯೇ ಅದು. ಎಲ್ಲ ಬೇರೆ ಬೇರೆ ಆಗ್ತಾ ಇದ್ದಾಗ ಹಂಗೆಲ್ಲ ಇಲ್ಲ, ಅದು ನಾವೆಲ್ಲ ಅಲ್ಲಿ ಇರೋಣ, ದೇವರ ಹೆಸರಿನಲ್ಲಿ ಅಲ್ಲಿ ಸೇರ್ಕೊಳ್ಳೋಣ ಅಂತೇಳಿ ಇಡೀ ಸಮಾಜವನ್ನ ಒಗ್ಗಟ್ಟು ಮಾಡಲಿಕ್ಕೆ ಈ ಮಾಧ್ಯಮ ಕೆಲಸ ಮಾಡಿದ್ದು ಬಹಳ ದೊಡ್ಡ ಸಾಧನೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಸರ್, ಪ್ರತಿ ಶಿಕ್ಷಣ ಸಂಸ್ಥೆಗಳು ಉಟ್ಕೊಂಡು ಬಂದಾಗ ಅಥವಾ ಒಂದೊಂದು ಅದರ ಸ್ಪೋಕ್ಸ್ ಪರ್ಸನ್ಸ್ಗಳು ಬಂದಾಗ ಸಮಾಜದ ಒಂದು ಭಾಗವನ್ನ ಮಾತ್ರ ಸ್ಟ್ರೆಸ್ ಮಾಡಿದ್ದನ್ನ ಇಲ್ಲಿ ಕೇಳಿದ್ದೀನಿ ನಾನು. ಇದು ಜಾನಪದವೋ ಶಾಸ್ತ್ರೀಯವೋ ಇವುಗಳೆಲ್ಲ ಚರ್ಚೆಗಳನ್ನು ಹೊರತು ಮಾಡಿ ಒಬ್ಬ ಹೊರಗಿನಿಂದ ಒಬ್ಬ ನೋಡುವ ಸಂದರ್ಭ ಬಂದಾಗ ನನಗೆ ಎಂಥ ಅದ್ಭುತವಾದದ್ದು ಇಡೀ ಕೀರ್ತಿ ಈ ಯಕ್ಷಗಾನವನ್ನ ಪೋಷಣೆ ಮಾಡಿದಂಥ ಸಭಿಕರಿದ್ದಾರಲ್ಲ, ನಮ್ಗೆ ಸಂಬ ನಮ್ಗೆ ಸಪೋರ್ಟ್ ಮಾಡಿದ್ರಲ್ಲ, ಹಗಲು ರಾತ್ರಿ ಚಾಪೆ ಹಾಕೊಂಡು ಊಟ ಮಾಡದೆ ಬಂದು ಕೂತ್ಕೊಂಡು ಮಳೆಯೋ ಬಿಸಿಲು ಅಂತ ಬಂದು ಕೂತ್ಕೊಂಡು ಸಪೋರ್ಟ್ ಮಾಡಿದ್ರಲ್ಲ ಜನ, ಅವರಿಗೆ ಅದು ಸಲ್ಲಬೇಕು. ಅವರಿಂದ ನಾವು ಬೆಳೆದಿದ್ದೀವಿ ಅಂತ ತಾವು ನಮ್ಮ ಮಾತುಗಳಲ್ಲಿ ಮಾರ್ಮಿಕವಾಗಿ ಹೇಳಿದ್ದೀರಿ. ಅವರಲ್ಲಿದ್ದರೆ ನಾವೆಲ್ಲಿ? ಹಾಗಾಗಿ ಇಡೀ ಸಭೀಕರಣ ಎಷ್ಟು ಗೌರವದಿಂದ ನೋಡ್ತಾ ಇದ್ದೀರಿ ತಾವು. ಇಡೀ ನೀವು ಹೋಗಿ ನಮ್ಮ ಹಾಸ್ಯಗಾರರಲ್ಲಿ ಹೋಗಿ ಆ ಇದನ್ನ ಅವ್ರಿಗೂ ನಮಸ್ಕಾರ ಮಾಡಿ ಬರುವ ಇಡೀ ಆ ಬಾಡಿ ಲ್ಯಾಂಗ್ವೇಜ್ ಇದೆ ಅಲ್ಲ, ಅದು ನಿಮ್ಮಿಂದ ನಾವು ನೋಡಿದ್ದೇವೆ. ಹಾಗಾಗಿ ಜನರನ್ನ ಒಟ್ಟಿಗೆ ತಗೊಂಡು ಬರುವಾಗ ಎಷ್ಟೆಷ್ಟೋ ಸಮಾಜದ ಅಂಕು ಡೊಂಕುಗಳನ್ನ ನಿಮ್ಮ ಮಾತುಗಳಲ್ಲಿ, ಗಾನಗಳಲ್ಲಿ ನೀವು ಅದನ್ನು ಹೇಳಿ ಸರಿಪಡಿಸಿದ್ದೀರಿ. ಎಷ್ಟು ಜನರು ಕುಡುಕರು ಸುಮಾರು ಜನ ಟ್ರಾನ್ಸ್ಫಾರ್ಮ್ ಆಗಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ಮದ್ಯ ವ್ಯಸನದ ಬಗ್ಗೆ, ವ್ಯಸನ ಮುಕ್ತ ದೇಶದ ಬಗ್ಗೆ ಮಾಡಿದ್ದೀವಿ. ಕೇಳಿದ್ದೀನಿ ನಾನು, ಬಹಳ ಬಹಳ ಹತ್ತಿರದಿಂದ ಕೇಳಿದ್ದೀನಿ. ಎಷ್ಟೋ ಜನ ಸ್ನೇಹಿತರು ಇದನ್ನು ಹೇಳಿದ್ದಾರೆ, ಯಕ್ಷಗಾನ ನೋಡಿದ ಮೇಲೆ ಕುಡಿತ ನಿಲ್ಲಿಸ್ಬಿಟ್ಟಿದ್ದಾರೆ, ದುರಭ್ಯಾಸಗಳನ್ನ ನಿಲ್ಲಿಸ್ಬಿಟ್ಟಿದ್ದಾರೆ, ಮೋಸ ಮಾಡೋದು ನಿಲ್ಲಿಸ್ಬಿಟ್ಟಿದ್ದಾರೆ, ಅನ್ಯಾಯ ಮಾಡೋದು ನಿಲ್ಲಿಸ್ಬಿಟ್ಟಿದ್ದಾರೆ. What a transformation it is, and how big you know transformation that we have seen here. ಅದೆಲ್ಲಕ್ಕಿಂತ ಮುಖ್ಯವಾಗಿ ನೀವು ಒಟ್ಟಿಗೆ ತರುವ ಒಂದು ಕೆಲಸವನ್ನ ಮಾಡಿದ್ದೀರಿ. ಬಹಳ ದೊಡ್ಡ ವಿಷಯ ಇದು. ಈ ದೇಶಕ್ಕೆ ಅಶೋಕ್ ಸಂವಿಧಾನ ಅಂತಂದ್ರು. ಸಂವಿಧಾನ ಅಂತ ಹೇಳುವಾಗ ನಮಗೆಲ್ಲ ಗೂಸ್ ಬಾಂಬ್ಸ್ ಬರ್ತದೆ ಇವತ್ತು, ಎಲ್ಲ ನಮ್ಗೆ ಮೈಯಲ್ಲೆಲ್ಲ ಜುಮ್ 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 ಅಂತ ಆಗ್ಬಿಡ್ತದೆ. ಸಂವಿಧಾನ ಅಂತ ಹೇಳಿದ್ರಿ. ಸಂವಿಧಾನದ ಆಶಯವನ್ನ ಯಕ್ಷಗಾನ ಮಾಡಿದೆ ಅಂತಂದ್ರೆ ಇದಕ್ಕಿಂತ ದೊಡ್ಡ ಸುದ್ದಿ ಏನು? ಒಳ್ಳೆ ಮಾತು ಕೇಳಿದ್ರಿ. ನಾನು ಇವತ್ತು ಫಸ್ಟ್ ಟೈಮ್ ಈ ತರದೊಂದು ಮಾತು ಕೇಳಿದ್ದು, ಅದು ನೀವು ಹೋಲಿಸಿದ್ದು ಬಹಳ ಚೆನ್ನಾಗಾಯ್ತು. ಇಂಥ ದೊಡ್ಡ ಕೆಲಸ ಆಗಿದೆ ಅಂತಂದ್ರೆ ಇದಕ್ಕೆ ವಿಶ್ವವಿದ್ಯಾನಿಲಯ ಒಂದು ಸಣ್ಣ ಮಟ್ಟದಲ್ಲಿ ಕೊಡುಗೆ ಕೊಡ್ತಾ ಇದೆ ಅಂತಂದ್ರೆ ಅದು ಬಹಳ ದೊಡ್ಡ ವಿಷಯ. ಹಾಗಾಗಿ ನಾನು ಮೊದಲು ನಮ್ಮ ಇಡೀ ಕನ್ನಡ ವಿಭಾಗದ ಎಲ್ಲ ಪ್ರೊಫೆಸರ್ಸ್ಗಳನ್ನ, ಪರ್ಟಿಕ್ಯುಲರ್ಲಿ ನಮ್ಮ ಪ್ರೊಫೆಸರ್ ಚಿನ್ನಪ್ಪ ಗೌಡರನ್ನ ನೆನೆಸ್ಕೋತೇನೆ. ಆ ಪರಂಪರೆಯನ್ನ, ಈ ಹಿರಿಯರು ಹಾಕಿಕೊಟ್ಟಿರುವ ಪರಂಪರೆಯನ್ನ ನಮ್ಮ ಯಂಗ್ಸ್ಟರ್ಸ್ಗಳು ಹೇಗೆ ಮುಂದುವರಿಸಬೇಕು ಅಂತ ತಾವೇನೀಗ ಮಕ್ಕಳಲ್ಲಿ ಆದೇಶ ಕೊಟ್ಟಿದ್ದಾರೋ, ಮಕ್ಕಳು ಇದನ್ನೆಲ್ಲ ಆದೇಶ ಅಂತ ತಿಳ್ಕೋಬೇಕು. ಅದು ಪ್ರೀತಿ ಮಾತಲ್ಲ, ಅದು ಅವರಿಗೆ ಅಧಿಕಾರ ಇದೆ ಹೇಳಲಿಕ್ಕೆ, ಮತ್ತು ಅವರ ಅಧಿಕಾರ ಪೀಠದಲ್ಲಿ ನಿಂತು ನಿಮ್ಗೊಂದು ಆದೇಶ ಕೊಟ್ಟಿದ್ದಾರೆ, ನೀವು ಈ ಪರಂಪರೆಯನ್ನ ಮುಂದುವರಿಸಬೇಕು, ಯಾಕಂದ್ರೆ ನಮ್ಗೆ ಜನ ಬೇಕು, ಜನ ಒಗ್ಗಟ್ಟಾಗಬೇಕು, ಸಾಕು ಇನ್ಮೇಲೆ ಈ ಭೇದ ಭಾವಗಳು ಎಂತ ಅದ್ಭುತವಾಗಿ ಸಟ್ಲ್ ಆಗಿ ಪ್ರೊಫೆಸರ್ ಇಂಗ್ಲಿಷ್ ಪಾಠನೇ ಮಾಡಿದ್ರು ನಮ್ಗೆ. ನಮ್ಮಲ್ಲಿರೋ ಸಮಾಜದ ಸಮಸ್ಯೆಗಳನ್ನು ಬಹಳ ಸಟ್ಲಾಗಿ ಹೇಳಿದ್ರಿ, ಅದು ಅರ್ಥ ಆಗುತ್ತೆ ಮಕ್ಕಳಿಗೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಈ ಸಟ್ಲಿಟಿನೆಲ್ಲ ಬಿಟ್ಟು ಒಗ್ಗಟ್ಟಾಗಬೇಕಾಗಿದೆ ಇವತ್ತು. ಈ ಒಗ್ಗಟ್ಟಾಗುವ ಆದೇಶವನ್ನ ನಮ್ಮೆಲ್ಲ ಹಿರಿಯ ಕಲಾವಿದರು ಮತ್ತು ಈ ಸಮಾಜದ ಬಹಳ ಹಿರಿಯ ವಾಯ್ಸ್ಗಳದು, ಬಹಳ ದೊಡ್ಡ ವಾಯ್ಸ್ ಅದು ನಿಮ್ಗೆ ಹೇಳಿದೆ, ಈ ಪರಂಪರೆಯನ್ನು ಉಳಿಸಿ. ಹಾಗೆಯೇ ಯಕ್ಷಗಾನದಲ್ಲಿ ನಮ್ಮ ಪ್ರೊಫೆಸರ್ ಚಿನ್ನಪ್ಪ ಗೌಡರು ಹಾಕೊಟ್ಟಿರುವ ಆ ಮೂಲಭೂತ ಫೌಂಡೇಶನ್ ಏನಿದೆ, ವರ್ಡ್ ಯೂಸ್ ಮಾಡಿದ್ರು, ಫೌಂಡೇಶನ್ ಏನಿದೆ, ಆ ಫೌಂಡೇಶನ್ ಅಲ್ಲಿ ಒಂದು ಒಂದು ವ್ಯಾಲ್ಯೂ ಇದೆ. ಆ ವ್ಯಾಲ್ಯೂವನ್ನ, ಆ ಪರಂಪರೆಯನ್ನ ನಿಮ್ಮ ತಂಡ ಈಗ ಮುಂದುವರಿಸ್ತಾ ಇದೆ. ಇದು ಹಾಗೇ ಮುಂದುವರಿಲಿ, ಹಾಗೇ ಮುಂದುವರಿಲಿ, ಮುಂದುವರಿತಾ ಅದು ಎಲ್ಲಿಗೆ ತಲುಪಬೇಕು ಅಂತಂದ್ರೆ ಅದಕ್ಕೊಂದು ಎಂಡ್ ಅಂತ ಇಲ್ಲ. ಎಲ್ಲಿಗೆ ತಲುಪಬೇಕು ಅಂತಂದ್ರೆ ಇಡೀ ವಿಶ್ವಕ್ಕೆ ಯಕ್ಷಗಾನ ಇಂಗ್ಲಿಷ್ ಮಾದರಿಯಲ್ಲಿ ಹೋಗಿದ್ದಲ್ಲ, ಇಡೀ ವಿಶ್ವಕ್ಕೆ ವಿಶ್ವಮಾನವ ಸಂದೇಶವನ್ನ ಯಕ್ಷಗಾನದ ಮುಖಾಂತರ ಹೋಗಿ ನಾವೆಲ್ಲ ಜನರಿಗೋಸ್ಕರ ಇದ್ದೇವೆ, ಜನಸಮುದಾಯ ಇರಬೇಕು, ಇಡೀ ಪ್ರಪಂಚ ನಮ್ದು ಒಂದಾಗಬೇಕು, ಒಂದು ಮನುಷ್ಯದ ಒಂದು ಗುಂಪಾಗಬೇಕು ಅಂತ ಒಂದು ಮೆಸೇಜ್ ಈ ಪರಂಪರೆ ಮುಂದುವರಿಲಿ ಅಂತ ನಾನು ತಿಳ್ಕೊ ಹೇಳ್ತಾ, ವಿಶ್ವವಿದ್ಯಾನಿಲಯದಲ್ಲಿ ಹಣ ಇಲ್ಲ ಹಣ ಇಲ್ಲ ಅಂತ ಎಲ್ಲ ಸಂದರ್ಭದಲ್ಲಿ ಹೇಳುವಾಗ ಒಂಥರ ಬೇಜಾರಾಗುತ್ತೆ. ಬಟ್ ಅದು ಸತ್ಯ, ಅದು ಸತ್ಯ ಹೇಳ್ಕೊಳ್ಳುವಲ್ಲಿ ಏನು ಸುದ್ದಿದೆ.
ಬೇರೆ ಬೇರೆ ಯೋಜನೆ ಹಾಕೊಂಡಿದ್ದೀವಿ. ಆ ಯೋಜನೆಯ ಉದ್ದೇಶ ಇಷ್ಟೇ, ಇನ್ನು ಮೇಲೆ ಕಾರ್ಯಕ್ರಮಕ್ಕೋಸ್ಕರ ಕಾರ್ಯಕ್ರಮ ಮಾಡಬಾರ್ದು, ಈ ತರ ಅರ್ಥಗರ್ಭಿತವಾಗಿರಬೇಕು, ಅರ್ಥಪೂರ್ಣವಾಗಿರಬೇಕು ಅಂತ ನಾವು ತಿಳ್ಕೊಂಡಿದ್ದೇವೆ. ಹಾಗಾಗಿ ಕುಂಬ್ಳೆ ಮತ್ತು ತಂಡದವರಿಗೆ ನಮ್ಮ ಆಡಳಿತ ಬಹಳ ಕಟ್ಟುನಿಟ್ಟಿನ ಸಲಹೆ ಸೂಚನೆಗಳನ್ನು ಕೊಟ್ಟಿದೆ. ಒಂದು ಕೇಂದ್ರ, ಅಧ್ಯಯನ ಕೇಂದ್ರ ಏ ಕೆಲಸ ಮಾಡಬೇಕು, ಅದು ಯಾಕೆ ಈ ಕೆಲಸ ಮಾಡಬೇಕು ಅನ್ನೋ ಒಂದು ಜವಾಬ್ದಾರಿಯನ್ನ ಮೊನ್ನೆ ನಾವು ಕೊಟ್ಟಿರೋದ್ರಿಂದ ಸುಮಾರು ಅಧ್ಯಯನ ಕೇಂದ್ರಗಳು ಬಹಳ ಕ್ರಿಯೇಟಿವ್ ಆಗಿ ಕೆಲಸ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾವೆ. ವಿಶ್ವವಿದ್ಯಾನಿಲಯದಲ್ಲಿ ನಮ್ಮ ಊರಿನ ಸಂಪ್ರದಾಯಕ್ಕೆ, ನಮ್ಮ ಊರಿನ ಎಲ್ಲ ಸಂಸ್ಕೃತಿಗೆ, ನಮ್ಮ ಊರಿನ ಜನಸಮುದಾಯ ಒಗ್ಗಟ್ಟಾಗುವ ಎಲ್ಲ ಪ್ರಯತ್ನಕ್ಕೆ ಯಾವುದೇ ಕಷ್ಟ ಬಂದರೂ ಕೂಡ ಅದನ್ನು ನಾವು ಸಾಧಿಸ್ತೇವೆ ಮತ್ತು ಅದನ್ನು ಖಂಡಿತವಾಗಿ ಇಟ್ಟು ಒಟ್ಟಿಗೆ ಇಟ್ಕೊಂಡು ಅದನ್ನು ಮುಂದುವರಿಸ್ತೇವೆ ಅನ್ನುವ ಮಾತುಗಳನ್ನು ಹೇಳ್ತಾ, ಯಕ್ಷಗಾನ ಕೇಂದ್ರಕ್ಕೆ ಕೇವಲ ಸತೀಶ್ ಪೈ, ದಯಾನಂದ್ ಪೈ ಅವರು ಮಾತ್ರ ಅಲ್ಲ, ನಮ್ಮೆಲ್ಲ ವಿದ್ಯಾರ್ಥಿ ಮಿತ್ರರು ಅವರ ಮನಸ್ಸು, ಅವ್ರಿಗೆ ಮನಸ್ಸು ಮಾತ್ರ ಕೊಡ್ಲಿಕ್ಕಿರೋದು, ಅವರ ಅವರ ಕಷ್ಟ ಸುಖಗಳನ್ನು ಹಂಚ್ಕೊಳ್ಳೋಕ್ಕಾಗ್ರೆ ಆಗುತ್ತೆ. ಈ ಊರಿನವರೆಲ್ಲ ಸೇರ್ಕೊಂಡಿದ್ದೀವಿ. ನಮ್ಮ ಹಾಸ್ಯಗಾರ ಹೇಳ್ದಂಗೆ ನನ್ನ ಸಹಾಯವೂ ಇದೆ ಅಂತ ಹೇಳಿದಾಗೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ, ನಮ್ಮ ಊರಿನ ಎಲ್ಲ ಹಿರಿಯರನ್ನ ಕಾಂಟ್ಯಾಕ್ಟ್ ಮಾಡಿ ಏನ್ ಮಾಡ್ಬೋದು ಅಂತ ಹೇಳಿ ಪ್ರಯತ್ನ ಪಡೋಣ. ನಿಮ್ಮ ಸಹಕಾರವನ್ನ ಯಾವತ್ತೂ ಕೋರ್ತಾ, ಯಕ್ಷಗಾನ ಕಲಾ ಕೇಂದ್ರ, ಯಕ್ಷಗಾನ ಕೇಂದ್ರ ಕೇವಲ ಸಂಶೋಧನೆ ಮಾತ್ರ ಅಲ್ಲ, ಸಂಶೋಧನೆ ಮಾಡಿ ಅಲ್ಮೀರದಲ್ಲಿಟ್ಟು ನಮ್ಮ ಮಕ್ಕಳು ಓದೋದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ ಇವಾಗ. ಈಗೇನು ಪುಸ್ತಕದ ಜೊತೆಗೆ ಸಂಬಂಧವನ್ನು ಕಳ್ಕೊಂಡಿರೋದ್ರಿಂದ ತಮ್ಮ ಪುಸ್ತಕ ನಮ್ಮ ಮಕ್ಕಳಿಗೆ ಓದುವ ಒಂದು ಹೊಸ ಸ್ಫೂರ್ತಿಯನ್ನು ಕೊಡ್ಲಿ ಅಂತ ಹೇಳ್ತಾ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಂದು ಹೊಸ ಅಭಿಯಾನವನ್ನು ಪ್ರಾರಂಭ ಮಾಡೋಣ. ಧನಂಜಯ್, ಅದೇನಾಗುತ್ತೆ ನೋಡೋಣ. ಯಕ್ಷಗಾನದ ಮುಖಾಂತರ ಎಲ್ಲ ಹೃದಯಗಳನ್ನು ಬೆಸಲಿಕ್ಕೆ ನಮ್ಗೆ ಸಾಧ್ಯ ಆಗುತ್ತೆ ಅಂತ ಧೈರ್ಯ ನನಗಿದೆ. ಹಾಗಾಗುತ್ತೆ. ಹಾಗಾಗಿ ಇವತ್ತಿಗೂ ಕೂಡ ಯಕ್ಷಗಾನ ಉಳ್ಕೊಂಡಿದೆ, ಯಕ್ಷಗಾನ ಉಳ್ಕೊಂಡಿದೆ ಅಂತ ಹೇಳ್ತಾ, ತಾವೆಲ್ಲ ಊರಿಂದ, ಅದು ಬೇರೆ ಬೇರೆ ಊರಿಂದ ಬಂದು ನಮ್ಮೆಲ್ಲ ಹಿರಿಯರನ್ನ ಪ್ರಶಸ್ತಿ ಪಡ್ಕೊಳ್ಳೋ ಸಂದರ್ಭದಲ್ಲಿ ಅದಕ್ಕೆ ಸಾಕ್ಷಿಯಾಗಿದ್ದೀರಿ. ಬಹಳ ಸಂತೋಷ ಆಯಿತು ತಮ್ಮನ್ನೆಲ್ಲ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ರಿಸೀವ್ ಮಾಡ್ಕೊಳ್ಳೋಕೆ ಮತ್ತು ತಮ್ಮ ಜೊತೆಗೆ ಒಂದಿಷ್ಟು ಕಾಲ ಕಳೀಲಿಕ್ಕೆ. ತಮಗೆ ತಮ್ಮ ಕುಟುಂಬಕ್ಕೆ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ನನ್ನ ಮಾತುಗಳನ್ನು ಮುಗಿಸ್ತಾನೆ. ಎಲ್ಲರಿಗೂ ಧನ್ಯವಾದಗಳು.
ತಮ್ಮ ಅಧ್ಯಕ್ಷೀಯ ನುಡಿಗಳಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನಮಗಾಗಿ ನಮ್ಮ ಕಾರ್ಯಕ್ರಮಕ್ಕಾಗಿ ಸಮಯ ಮೀಸಲಿಟ್ಟವರನ್ನು ಯಾವತ್ತಿಗೂ ನಾವು ಗೌರವಿಸಬೇಕಾದದ್ದು ನಮ್ಮ ಆದ್ಯ ಹೊಣೆಗಾರಿಕೆ ಎನ್ನುವಂಥದ್ದನ್ನು ನಾವೆಲ್ಲರೂ ನೆನಪಿಟ್ಟುಕೊಳ್ಳಬೇಕಾಗಿದೆ.